ಇನ್ನು ಭಾರಿ ಮಳೆಯಿಂದಾಗಿ ಘಟಪ್ರಭಾ ನದಿಯ ಅಬ್ಬರ ತೀವ್ರವಾಗಿದೆ. ಇತ್ತ davaleshawara ಗ್ರಾಮಕ್ಕೆ ನದಿ ನೀರು ನುಗ್ಗಿ ಬರ್ತಾ ಇದೆ. ಬಾಗಲಕೋಟೆ ರಬಕವಿ ಬನಹಟ್ಟಿ ತಾಲೂಕಿನ davaleshawara ಗ್ರಾಮ ಇದೀಗ ನೀರಿನಿಂದ ಜಲಾವೃತವಾಗ್ತಾ ಇದೆ. ರೈತರ ಶೆಡ್ನ ದನದ ಕೊಟ್ಟಿಗೆಗಳು ನೀರಿನಲ್ಲಿ ಜಲಾವೃತ ಆಗಿದ್ದಾವೆ. ಇಡೀ ಗ್ರಾಮವನ್ನ ಘಟಪ್ರಭಾ ನದಿ ನೀರು ಸುತ್ತುವರಿತಾ ಇದೆ. ಇಡೀ ಗ್ರಾಮಕ್ಕೆ ಗ್ರಾಮ ಘಟಪ ಘಟಪ್ರಭಾ ನದಿಯ ನೀರಿನಿಂದ ಸುತ್ತುವರಿತಾ ಇದೆ. ಘಟಪ್ರಭಾ ನದಿ ದಡದ ಕಬ್ಬು ಬೆಳೆ ನೀರಿನಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಹೀಗಾಗಿ ನದಿ ಪಾತ್ರಕ್ಕೆ ಹೋಗದಂತೆ, ಅಂದರೆ ನದಿಯ ದಡಕ್ಕೆ ಹೋಗದಂತೆ ಪೊಲೀಸರು ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಕೆ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಜನರಿಗೂ ಕೂಡ ಎಚ್ಚರಿಕೆ ಎಚ್ಚರಿಕೆಯಿಂದ ಇರುವಂತೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಘಟಪ್ರಭಾ ನದಿ ನೀರು ಗ್ರಾಮಕ್ಕೆ ನುಗ್ಗಿ ಬಂದಿರುವಂಥದ್ದು. ಇಡೀ ಗ್ರಾಮವನ್ನ ಇದೇ ರೀತಿಯಾಗಿ ಘಟಪ್ರಭಾ ನದಿ ನೀರು ಸುತ್ತುವರೆದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮತ್ತೊಂದೆಡೆ ಕೆಲವರು ಹುಚ್ಚಾಟ ಮೆರೆಯುವಂತಹ ಸಾಧ್ಯತೆ ಇದೆ. ಮತ್ತೊಂದೆಡೆ ಜಲಾವೃತ ಆಗಿರುವಂತಹ ಸೇತುವೆ ಮೇಲೆ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಹೀಗಾಗಿ ಇದಕ್ಕೂ ಫುಲ್ ಸ್ಟಾಪ್ ಹಾಕೋದಕ್ಕೆ ಪೊಲೀಸ್ ಅಧಿಕಾರಿಗಳು ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿದ್ದಾರೆ. ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ.
ಗೆರೆ ಕುಡ್ದೇವ ಆಕಿ. ಅಪ್ರ ಗೆರೆ ಕುಡ್ದೇವ.
ನಡ್ರಿ ಅತ್ತ ಆ ಕಡೆ ಅತ್ತ ಹೋಗ್ರಿ ಅತ್ತ.
<laughs>